ಸುಮಾರು 9, 9:15ರ ಮಧ್ಯೆ ಸದ್ಯಾಪುರ್ ಕ್ರಾಸ್ ಹತ್ರ ಹೈವೇ ಮೇಲೆ ಒಂದು ಮರ್ಡರ್ ಆಗಿದೆ. ಅವರು ಮಾಪಣ್ಣ ಸನ್ ಆಫ್ ಭೀಮಪ್ಪ ಬಡಿಯಾರ್ ಅಂತೇಳಿ. ಸೊ ಅವ್ರನ್ನ ಹಲ್ಲೆ ಮಾಡಿದರು. ಅವರು ಆ್ಯಕ್ಚುಲಿ ಟೂ ವೀಲರಲ್ಲಿ ಇನ್ನೊಬ್ಬರು ಅಲಿ ಸಾಬನ್ ಅವ್ರ ಜೊತೆ ಹೋಗ್ತಾಯಿದ್ರು. ಸೊ ಅವರು ಹೆದರ್ಕೊಂಡು ಏನು ಊರಿಗೆ ಹೋದ್ಮೇಲೆ ಊರಲ್ಲಿ ಅವರ ಸಹ ಕೊಲೆ ಆಗಿದೆ. ಸೊ ಅದರಲ್ಲಿ ಈಗ ಮೇಲ್ನೋಟಕ್ಕೆ ಇವರ ಕೊಲೆ ಮಾಡಿದ್ದು ಯಾರೋ ಹುಸೇನಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ನಾವು ಕೂಡಲೇ ಪತ್ತೆ ಮಾಡಿ ತನಿಖೆ ಮಾಡಿ ಅರೆಸ್ಟ್ ಮಾಡ್ತೀವಿ. ಹಾಗೆ ಇವರು ಊರಿಗೆ ಹೋದ್ಮೇಲೆ ಅಲ್ಲಿ ಇವರ ಒಂದು ಫಾಲೋವರ್ಸ್ ಮತ್ತು ಏನು ಅವರ ಮಕ್ಕಳು ಸೇರಿ ಮರ್ಡರ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಸಹ ಕೂಡಲೇ ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ.
ಸರ್, ಅಂದ್ರೆ ಈಗ ಅಲಿ ಸಾಬುಗೆ ಮಾಪಣ್ಣವ್ರ ಫ್ಯಾಮ್ಲಿದವ್ರು ಮಾಡ್ಯಾರಂತ ಮಾಹಿತಿ ಸರ್.
ಹೌದು,
ಈಗ ಅಂದ್ರೆ ಮಾಪಣ್ಣವ್ರದ್ದು ಈ ಹುಸೇನಿ
ಅದನ್ನ ಈಗ ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ.
ಏನು ಹಳೆ ದ್ವೇಷ ಏನಾದ್ರು ಇತ್ತಾ ಸರ್ ಅವ್ರು ಏನಾದ್ರು?
ಮುಂಚೆ ಒಮ್ಮೆ ಅವ್ರಿಗೆ ಇದು ಮಾಡಿದರು, ಏನದು ಅಟೆಂಪ್ಟ್ ಮಾಡಿ 2014ರಲ್ಲಿ. ಸೊ ಅದೇ ಇದ್ರ ಮೇಲೆ ನಾವು ಥಿಂಕ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಈಗ ಕೂಡಲೇ ಅರೆಸ್ಟ್ ಮಾಡಿ ಇದು ಮಾಡ್ತೀವಿ.
ಸರ್, ಈ ಮಾಪಣ್ಣನ ಹಿನ್ನೆಲೆ ಏನು ಸರ್?
ಸರ್, ಅಂದ್ರೆ ಮಾಪಣ್ಣನ ಮೇಲೆ ಆತ ರೌಡಿ ಶೀಟ್ರು, ಆಮೇಲೆ ಆತನ ಮೇಲೆ ಒಂದು ಸುಮಾರು ಒಂದು 20 ಕೇಸ್ ಏನೋ ದಾಖಲಾಗಿದ್ದವು ಅಂತ ಮಾಹಿತಿ ಸರ್.
ಅವನ ಹಿನ್ನೆಲೆ ಏನು ಸರ್?
20ಲ್ಲ, 9 ಕೇಸ್ ಇದೆ.
ಹ್ಞೂ.
ಸೊ
ಯಾವ ಕೇಸ್?
ಅದರಲ್ಲಿ ಬೇರೆ ಬೇರೆ ಕೇಸಸ್ ಇದ್ದಾವೆ, ಅಸಾಲ್ಟ್ ಕೇಸಸ್ ಇದ್ದಾವೆ.
Yes sir.
ಮತ್ತು ಸೊ ಅದನ್ನ ಈಗ ಪತ್ತೆ ಮಾಡಿ ನಾವು
ರೌಡಿ ಶೀಟರ್ ಏನಾದ್ರು ಇದ್ರಾ ಸರ್ ಅವ್ರ ಮೇಲೆ?
ರೌಡಿ ಶೀಟ್ರ್
ರೌಡಿ ಶೀಟರ್ ಇದ್ದಾರೆ ಅವರು. ಮಾಪಣ್ಣ ಅಂತೇಳಿ ಅವರು ರೌಡಿ ಶೀಟರ್ ಇದ್ದಾರೆ.
ಭೀಮರಗುಡಿ.
ಹೌದು, ಭೀಮರಾಯಗುಡಿ ಸ್ಟೇಷನ್.
ಸರ್, ಈಗ ಅಲಿ ಸಾಬನ್ ಹಂಗೆ ಐತೆ ಸರ್ ಕೊಲೆ? ಒಂದು ಅಪ್ಪಂದ ಮಾಪಣ್ಣಂದು ಆದ್ಮೇಲೆ ಆಯ್ತಾ ಹೆಂಗೆ ಸರ್ ಅಂತ?
ಹೌದು, ಈಗಾಗಲೇ ಹೇಳಿದಾಗೆ ಅವರು ವಾಪಸ್ ಊರಿಗೆ ಹೋದ್ಮೇಲೆ ಮದ್ದರ್ಕಿಯಲ್ಲಿ, ಸೊ ಅಲ್ಲಿ ಒಂದು ಮನೆಯಲ್ಲಿ ಮರ್ಡರ್ ಮಾಡಿದ್ದಾರೆ ಅವರಿಗೆ.
ಅಲ್ಲಿ ಮನೆಯಲ್ಲಿ
ಸರ್, ಈ ಮಾಪಣ್ಣ ಕೊಲೆ ಮಾಡಿದವರ ಮಾಡಿದ್ರ ಅಥವಾ ಬೇರೆ
ಇಲ್ಲ, ಬೇರೆಯವ್ರು ಮಾಡಿರೋದು, ಇದು ಬೇರೆ, ಅದು ಬೇರೆ.
ಬೇರೆ, ಇದು ಬೇರೆ, ಇವ್ರಿಗೆ ಮಾಡಿದವ್ರು ಬೇರೆ, ಅವ್ರಿಗೆ ಮಾಡಿದವ್ರು ಬೇರೆ.
ಹೌದು, ಮಾಡಿದವ್ರು ಬೇರೆ.
ಅಂದ್ರೆ ಎಲ್ಲ ಆ್ಯಂಗಲಲ್ಲಿ ತನಿಖೆ ನಡೀತದೆ.
ಓಕೆ.